ನೂರ ಮೂವತ್ತಾರು ಸೀಟುಗಳ ಒಂದು ಶಕ್ತಿಯಾದಂತ ಒಂದು ಸರ್ಕಾರ ಇವತ್ತು ನಮ್ಮ ಅವರು siddaramaiah ನೇತೃತ್ವದಲ್ಲಿ ನಮಗೆ ನೂರ ಮೂವತ್ತಾರು ಸೀಟ್ಗಳನ್ನು ಪಡ್ಕೊಂಡಿದ್ವಿ. ಇವತ್ತು ಏಳು ಕೋಟಿ ಜನರ ನೆಚ್ಚಿನ ನಾಯಕ ಸನ್ಮಾನ್ಯ siddaramaiah ಅವರು ಇಡೀ ಕರ್ನಾಟಕದಲ್ಲಿ. ಇವತ್ತು ಏನಾಗಿದೆ, siddaramaiah ನವ್ರಿಗೆ ವ್ಯಕ್ತಿತ್ವಕ್ಕೂ ಮಸಿ ಬಳಿಬೇಕು, ಕಳಂಕ ತರಬೇಕು ಅಂತ ಹೇಳಿ ಮತ್ತು ಈ ಸರ್ಕಾರವನ್ನ ನೂರ ಮೂವತ್ತಾರು ಸೀಟ್ಗಳು ಪಡ್ಕೊಂಡಂತ ಏನ್ ಸರ್ಕಾರ ಇದೆ, ಜನರಿಂದ ಆಯ್ಕೆಯಾದಂತಹ ಪ್ರಜಾಪ್ರಭುತ್ವದ ಸಂವಿಧಾನ ತಡೆಯಲ್ಲಿ ಇವತ್ತು ಏನು ಸರ್ಕಾರ ರಚನೆ ಆಗಿದೆ, ಜನಪ್ರಿಯ ಸರ್ಕಾರ, ಇದನ್ನ ಅಸ್ಥಿರಗೊಳಿಸಬೇಕು, ದುರ್ಬಲಗೊಳಿಸಬೇಕು ಅಂತ ಹೇಳಿ ಷಡ್ಯಂತ್ರದ ಭಾಗ್ಯವಾಗಿ ಇವತ್ತು ಮೂಡ, ಈ ಮೂಡ ಪ್ರಕರಣ ಬಗ್ಗೆ ತಮ್ಗೆ ಹೇಳ್ತೇನೆ. ಇಪ್ಪತ್ತಾರು ಜುಲೈಗೆ ಒಬ್ಬ T G Abraham T G Abraham ಅಂತ ಹೇಳಿ ಬೆಳಗ್ಗೆ ಹನ್ನೊಂದುವರೆಗೆ ಒಂದು ಅರ್ಜಿ ಕೊಡ್ತಾನೆ, ನೂರು ಇನ್ನೂರು ಪುಟದ ಅರ್ಜಿ ಕೊಡ್ತಾನೆ. ಸಾಯಂಕಾಲ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಐದುವರೆಗೆ ಹಿಂದಿನ ಒಂದು ಹಿಂದಿನ ಒಂದು ಮುಖ್ಯಮಂತ್ರಿ ಅದು ಗವರ್ನರ್ ಅವರ ರಾಜ್ಯಪಾಲರ ಇದ್ರ ಮೇಲೆ ಉತ್ತರ ಕೊಟ್ಟು ವೈಯಕ್ತಿಕವಾಗಿ ಉತ್ತರ ಕೊಟ್ಬಿಡ್ತಾರೆ. ಅದೇ ದಿವಸ ಇಪ್ಪತ್ತಾರನೇ ತಾರೀಕಿಗೆ ಗಮನಿಸ್ಬೇಕು ನೀವು. ಇಪ್ಪತ್ನಾಲ್ಕು ತಾರೀಕಿಗೆ ಏನೋ ಅವರು ಅರ್ಜಿ ಕೊಡ್ತಾನೆ ಅವನು ಟಿ ಜಿ ಅಬ್ರಹಾಂ. ಸಾಯಂಕಾಲ ಐದುವರೆಗೆ ಹಿಂದಿನ ಒಂದು ಅರ್ಜಿ ಮೇಲೆ ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಗೋಯಲ್ ಅವರು ಹೋಗಿ ಖುದ್ದಾಗಿ ದಿವಸ ರಾಜ್ಯಪಾಲರಿಗೆ ಮನವರಿಕೆ ಮಾಡಿಕೊಟ್ಟು ಆ ಪೆಟಿಷನ್ ಕೊಡ್ತಾರೆ. ಅದಾಗಿನೂ ಕೂಡ ತರಾತುರಿಯಲ್ಲಿ ರಾತ್ರಿ ಹತ್ತುವರೆಗೆ ಘನತೆ ಇವತ್ತು ರಾಜ್ಯಪಾಲರು siddaramaiah ನವರಿಗೆ ನೋಟಿಸ್ ಕೊಡ್ತಾರೆ. ತದನಂತರ ನಾವು ಒಂದನೇ ತಾರೀಕಿಗೆ ಸಂಪುಟ ಸಭೆ ಸೇರ್ತೀವಿ. ಸಂಪುಟ ಸಭೆ ಸೇರಿ ಗವರ್ನರ್ ಅವರಿಗೆ ತಿಳಿಸ್ತೀವಿ, ತಾವು ಮಾಡಿರುವಂತದ್ದು ಇದು ಘೋರ ಅನ್ಯಾಯ, ಘೋರ ಘೋರ ತಪ್ಪಿದು, ಇದು ಸಂವಿಧಾನ ವಿರೋಧಿ, ಕಾನೂನು ವಿರೋಧಿ ಅಂತ ತಿಳ್ಕೊಂಡು ಸುದೀರ್ಘವಾದಂತ ಒಂದು ಪೆಟಿಷನ್ ಅನ್ನು ಗವರ್ನರ್ ಕೊಟ್ಟು ಕಳಿಸಿ ಅದನ್ನ ತಾವು ಹಿಂಪಡಿಬೇಕು ಅಂತ ಹೇಳಿ. ಇದಾಗಲೂ ಕೂಡ ರಾಜ್ಯಪಾಲರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಗೃಹ ಸಚಿವ ಸಚಿವ ಅವತ್ತು ಅಮಿತ್ ಶಾ ಅವರು ಬಿಜೆಪಿಯವರ ಕೈಗೊಂಬೆಯಾಗಿ ಇವತ್ತು ಅವರಿಗೆ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಪರವಾನಗಿಯನ್ನು ಕೊಟ್ಟಿದ್ದಾರೆ.